ಈಗ ನಾನು ಅದರ ಬಗ್ಗೆನೇ ಮೀಟಿಂಗ್ ಮಾಡಿ ಬಂದಿದ್ದೀವಿ. ಸೊ ಮುಂಬೈದಲ್ಲಿ ಒಂದು ಅತಿ ದೌರ್ಭಾಗ್ಯಜನಕ ಒಂದು ಅಪಘಾತ ಆಗಿ ಸ್ವಲ್ಪ I think ಹದಿನಾಲ್ಕು ಜನರು ಸುಮಾರು ಸತ್ತಿದ್ದಾರೆ. ಸೊ ಅದರಲ್ಲಿ ಕೂಡ ನಿನ್ನೆದು ಮೀಟಿಂಗ್ದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಅವರು ಇದೇ ಸಂದರ್ಭದಲ್ಲಿ ಆದೇಶವನ್ನು ಕೊಟ್ಟಿದ್ದಾರೆ. ಈಗ ಇವತ್ತು ನಾನೇ ಉಪವಿಭಾಗ ಮಟ್ಟದಲ್ಲಿ ಏನೇನು ಕಾಳಜಿ ವಹಿಸಬೇಕು ಪ್ರತಿಯೊಬ್ಬರು ಸ್ಥಳೀಯ ಸಂಸ್ಥೆಗಳಿಗೆ, ಸಿ ಎಮ್ ಸಿ ಆಗಲಿ, ಸಿ ಒ ಆಗಲಿ, ನಮ್ಮ ಇ ಒ, ಪಿ ಡಿ ಒಗಳು ಮತ್ತು ತಹಸೀಲ್ದಾರ್ಗಳಿಗೆ ನಾನೀಗ ಒಂದು ಆದೇಶವನ್ನು ಮತ್ತು ಎಸ್ ಒ ಪಿವನ್ನು ನಾವೇ ಈಗ ಪ್ರಿಪೇರ್ ಮಾಡಿ ಕೊಡ್ತೀವಿ. ಅದೇ ರೀತಿ ಒಂದು ವಾರ ಒಳಗೆ ನಾವೇ ಅವರ ಕಡೆಯಿಂದ ಅನುಪಾಲನೆ ವರದಿಯನ್ನು ಕೂಡ ಸ- ತಗೊಳ್ತೀವಿ. ಸೊ ಯಾವುದೇ ರೀತಿಯ ಅಪಾಯಕಾರಿ ಹೋರ್ಡಿಂಗ್ಸ್ ಇದ್ದರೆ, ಅನಧಿಕೃತವಾದ ಹೋರ್ಡಿಂಗ್ಸ್ ಇದ್ದರೆ, which can create trouble or risk ನಮ್ಮ ಜನರಿಗೆ, ಅದು ನಾವೇ ಪರಿಹಾರವನ್ನು ಮಾಡಿಸ್ತೀವಿ.
ಇದೊಂದು ಬಪ್ಪಳಿಗೆಯಲ್ಲಿ.
ಸಿಲ್ಟೇಷನ್ನು, ಕಸಗಳು ಈ ಥರ ಬರುವಂಥದ್ದು it's a very natural thing. ಆದ್ರೂ ಸಹ ನಾವೇ ಕಾಳಜಿ ವಹಿಸ್ಕೊಂಡು ಎಷ್ಟು ಎಲ್ಲಿ ಎಲ್ಲಿ ಜಾಗಗಳಲ್ಲಿ ನಮ್ಮ ಸ್ಥಳಗಳಲ್ಲಿ ಸ್ವಲ್ಪ ಹಿಂದಿನ ಎಕ್ಸ್ಪೀರಿಯನ್ಸ್ ಇದೆ, ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇದೆ, ಸ್ವಲ್ಪ ಫ್ಲಡಿಂಗ್ ಆಗುವಂಥದ್ದು ಅಥವಾ ಓವರ್ಫ್ಲೋ ಆಗುವಂಥದ್ದು, ಅದು ಸಿ ಎಮ್ ಸಿ ವತಿಯಿಂದ ನಮ್ಮ commissioner Saudagar, he has verified, ಅವರು ವೆರಿಫೈ ಮಾಡಿ ಒಂದು ಪಟ್ಟಿ ಮಾಡಿ ನಾವು ಇವತ್ತು C M C J C ಬಿವನ್ನು ಇಳಿಸಿ ಕ್ಲೀನಿಂಗ್ ಕೆಲಸ ಶುರು ಮಾಡಿಸಿದ್ವಿ. ಸೊ ತಮಗೆ ಗೊತ್ತಿರೋ ಪ್ರಕಾರ ಆ, ಒಂದು ಸುಮಾರು ಎರಡು ಮೂರು ವಾರದಿಂದ ನಾವೇ ಒಟ್ಟಿಗೆನೇ ಕುಡಿಯುವ ನೀರು ಸಮಸ್ಯೆ ಪರಿಹಾರ ಕೆಲಸ ಪ್ಲಸ್ ಮುಂಗಾರು ಮಳೆ ಪೂರ್ವ ಸಿದ್ಧತೆ ಕೆಲಸವನ್ನು ಕೂಡ ನಡೆಸ್ತಾ ಇದ್ದೀವಿ ಟೀಮ್ ಮಾಡಿಕೊಂಡು. ಸೊ ಈ ಸಂದರ್ಭದಲ್ಲಿ ಕುಡಿಯುವ ನೀರು ಬಗ್ಗೆ ಕೂಡ ಒಂದು ಚೂರು ಅಪ್ಡೇಟ್ ನಾನು ಕೊಡ್ತೀನಿ. ಸೊ ಕುಡಿಯುವ ನೀರದು ಸಮಸ್ಯೆ ಈ ಸತಿ ಇಡೀ ರಾಜ್ಯದಲ್ಲಿ ಮತ್ತು ನಮ್ಮ ಇಡೀ ದೇಶದಲ್ಲಿ ಒಂದು ಮುಂಗಾರು ಮಳೆ ಸ್ವಲ್ಪ ಡಿಲೇ ಆಗಿ ಬರುವ ಕಾರಣಕ್ಕೆ ಸ್ವಲ್ಪ ಆ ಥರ ಪ್ರಾಬ್ಲಮ್ಸ್ ಇತ್ತು. ಸೊ ಆ ಸಂದರ್ಭದಲ್ಲಿ ಪುತ್ತೂರಲ್ಲಿ ನಾವು ಏನು ಮಾಡಿದ್ವಿ ಅಂತ ಹೇಳಿದರೆ, ಆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆ ಕೆಳಗಡೆ ಒಂದು ಸುಮಾರು ಮೂರು ಮೀಟಿಂಗ್ಸ್ ಸಾಹೇಬರು ಮಾಡಿದರು ಮತ್ತು ಸೂಕ್ತ ನಿರ್ದೇಶನ ನಿರ್ದೇಶನವನ್ನು ನಮಗೆ ಕೊಟ್ಟಾಯಿತು. ಆದ ನಂತರ ಎ ಸಿ ಚೇರ್ಮನ್ಶಿಪ್ದಲ್ಲಿ ಈಗ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಟಾಸ್ಕ್ ಫೋರ್ಸ್ ಮೀಟಿಂಗ್ಸ್ವನ್ನು ನಾನೇ ಮಾಡಿದ್ದೆ.
ನಾನು ಇನ್ನು ಕುಂಬೆಟ್ಟದಲ್ಲಿ ಅಲ್ಪ ಪುತ್ತೂರು ಪುತ್ತೂರು ಅಂಚಿಗೆ ಡೆಪ್ಯೂಟಿ ನಂಬರ್ ಪಡಲ್ಲ.
ನನಗೆ ಬೇರುಂಡ.
ರಾಜಕಾಲಿ ಓಡೋಡ.
ಬೇರೆ ಸುಮ್ಮನೆ ಮತ್ತೆ ಮತ್ತೆ ಬೆಳೀತಾರೆ.
ಕ್ಲಿಯರ್ ಮಾಡ್ಕೊಂಡು ಈಗ ಅಲ್ಲೊಂದು ಸ್ಯಾಟಲೈಟ್ ಒಂದು ಜಂಕ್ಷನ್ ಬರುತ್ತೆ, ಅದು ಕ್ಲಿಯರ್ ಮಾಡ್ಕೊಂಡು.